ಶ್ರೀ ಷಷ್ಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನವು ಮೈಸೂರಿನಿಂದ ಬೆಂಗಳೂರು ಕಡೆಗೆ ಹೋಗುವ ರಸ್ತೆಯ ಸಿದ್ಧಲಿಂಗಪುರದ ಬಳಿ ಇದೆ. ಮೈಸೂರು ಸಬರ್ ಬಸ್ ಸ್ಟ್ಯಾಂಡಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ವರ್ಷವೂ ಷಷ್ಠಿ ಹಬ್ಬದ ದಿನ ರಥೋತ್ಸವ ಮತ್ತು ಜಾತ್ರೆ ನಡೆಯುತ್ತದೆ. ಈ ವರ್ಷ ಭಕ್ತಾದಿಗಳೊಬ್ಬರು ಹೊಸ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ನವೀಕರಣಗೊಂಡ ಕಟ್ಟಡ. ಷಷ್ಠಿ ಹಬ್ಬದ ದಿನ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಸಾಲಿನಲ್ಲಿ ಬಂದು ನಿಂತು ದೇವರ ದರ್ಶನವನ್ನು ಮಾಡುತ್ತಾರೆ. ಮೈಸೂರಿನ ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರು ಬೆಳ್ಳಿಯ ನಾಗಾಭರಣವನ್ನು ಮಾಡಿಸಿಕೊಟ್ಟಿದ್ದಾರೆ. ಜಾತ್ರೆಯ ಸಮಯದಲ್ಲಿ ಅದನ್ನು ಧರಿಸಿ ದೇವರಿಗೆ ಪೂಜೆ ಸಲ್ಲಿಸಿ ಅದನ್ನು ಮೆರವಣಿಗೆಯನ್ನು ಮಾಡುತ್ತಾರೆ.
ಈ ಷಷ್ಠಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಸಿದ್ಧಲಿಂಗಪುರ ಬಂದು ಕಡಿಮೆ ಅಂದರೆ ಒಂದು ಇನ್ನೂರು ವರ್ಷಗಳೇ ಇತಿಹಾಸ ಇರುವಂಥ ದೇವಸ್ಥಾನ ಇದು. ನಾನು ಸುಬ್ರಹ್ಮಣ್ಯ ಅಂತ ಅನುವಂಶವಾಗಿ ಪೂಜೆ ಮಾಡ್ಕೊಂಬರ್ತಾಯಿದ್ದು. ನಾನು ಐದನೇ ತಲೆ ಮಾಡ್ತಾಯಿರೋದು. ಕೃಷ್ಣರಾಜ ಕಾಲದಲ್ಲಿ ಒಂದು ಸರಿ ಇಲ್ಲೇ ದೇವ್ರ ದರ್ಶನಕ್ಕೆ ಅಂತ ಹೋಗಿ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸ್ವಾಮಿ ಹುತ್ತದ ಮೇಲೆ ಆಡ್ತಾ ಇತ್ತಂತೆ. ಅವಾಗೇನೋ ಒಂದು ಬೆಳಕು ಕಂಡಂಗಾಗಿ ಇಲ್ಲಿ ಬಂದಾಗ ಸ್ವಾಮಿ ಇತ್ತು ಅಂತೇಳಿ ಅದಕ್ಕೊಂದು ಹುತ್ತದ ಇದಕ್ಕೆ ಸುತ್ತಲೂ ಒಂದು ಕಟ್ಟೆ ಮಾಡಿಸಿ ನಮ್ಮ ಮುತ್ತಾತ ತಾತ ಅವರು ಅಲ್ಲಿ ತಿರುವೇಶನ ಗುಡಿ ಪೂಜೆ ಮಾಡ್ತಾಯಿದ್ರು. ಆವಾಗ ಈ ದೇವಸ್ಥಾನದ ಇದನ್ನು ಅವ್ರಿಗೆ ವಹಿಸ್ಕೊಟ್ಟಿದ್ರು, ಮಾಡಿ ಅಂತೇಳಿ ಮಾಡಿಕೊಟ್ಟಿದ್ರು. ಇದೇನಪ್ಪ ಅಂದರೆ ಆಗಿಂದ ಹಾಗೆ ನಡ್ಕೊಂಬಂದು ಈಗ ಐದನೇ ತಲೆ ನಾವು ಮಾಡ್ತಾ ಬಂದಿದ್ವಿ. ಮಾರ್ಗಶಿರ ಶುದ್ಧ ಷಷ್ಠಿ ದಿವಸ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ರಥೋತ್ಸವ ನಡೆಯುತ್ತೆ. ಆವತ್ತಿನ ದಿವಸ ಜಯಚಾಮರಾಜೇಂದ್ರ ಒಡೆಯರವರು ಶ್ರೀಕಂಠ ನರಸಿಂಹರಾಜ ಒಡೆಯರ ಹೆಸರಲ್ಲಿ ಒಂದು ಬೆಳ್ಳಿ ನಾಗಾಭರಣ ಮಾಡಿಸ್ಕೊಟ್ಟಿದ್ದಾರೆ. ಅದು ಪ್ಯಾಲೇಸಲ್ಲಿರುತ್ತೆ. ಜಾತ್ರೆಗೆ ಅಂತಲೇ ತರ್ತೀವಿ. ಜಾತ್ರೆ ದಿವಸ ಅದನ್ನು ತಂದು ಅದನ್ನು ಪೂಜೆ ವಿಧಾನಗಳನ್ನೆಲ್ಲ ಮಾಡಿ ಧರಿಸಿರ್ತೀವಿ, ಹುತ್ತಿನ ಮೇಲೆ ಧರಿಸಿರ್ತೀವಿ. ಅದಕ್ಕೆ ಆಮೇಲೆ ಹನ್ನೆರಡು ಗಂಟೆಗೆ ರಥೋತ್ಸವ ಎಲ್ಲ ಆಗಿ ರಾತ್ರಿ ಅದನ್ನು ತೆಗೆದು ಪ್ಯಾಲೇಸಿಗೆ ಅದು ಸುಪರ್ದಿ ಅವ್ರಿಗೆ ನಾವು ಕೊಟ್ಬಿಡ್ತೀವಿ. ಇಲ್ಲೇನಪ್ಪ ಅಂದರೆ ವಿವಾಹ ಡಿಲೇ ಆಗೋಂಥದ್ದು, ಆಮೇಲೆ ಸಂತಾನಹೀನತೆ ಮತ್ತು ನಾಗರ ಸಿಕ್ಕುವಂಥ ಚರ್ಮ ವ್ಯಾಧಿಗಳಿಗೆ ಸಂಬಂಧಪಟ್ಟಂಥ ಯಾವುದೇ ತೊಂದರೆಗಳಿದ್ರೂ ಬಂದಿಲ್ಲಿ ನಾವು ಹೇಳಿದ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಭಗವಂತ ಅವರಿಗೆ ಎಲ್ಲ ತೊಂದರೆಗಳನ್ನ ನಿವಾರಣೆ ಮಾಡ್ತಾನೆ. ಮತ್ತು ಏನಾಗಿದೆ ಅಂದರೆ ಯಾವುದೇ ಬೇರೆ ವಿಚಾರಗಳು ಬಂದಾಗಲೂ ಎಲ್ಲ ವಿಚಾರಗಳು ಸಂಕಷ್ಟನೂ ಭಗವಂತ ಪಾಲನೆ ಪ್ರಾರ್ಥನೆ ಮಾಡಿಕೊಂಡ್ರೆ ಪರಿಹಾರ ಕೊಡ್ತಾನೆ. ಇದು ವಿಶೇಷವಾಗಿ ಏನಂದರೆ ನಾಗರ ಸಿಕ್ಕಿರ್ಬೋದು, ಸಂತಾನಹೀನತೆ ಮತ್ತು ವಿವಾಹಕ್ಕೆ ಸಂಬಂಧಪಟ್ಟಂಥ ಯಾವುದೇ ಇದಿದ್ರು ಈ ಭಗವಂತನ ಪ್ರಾರ್ಥನೆ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಇಷ್ಟೇ.